ಎತ್ತೋದಿಯಪ್ಪ ಮನೆಯಾಗೂ ಇಲ್ಲ ಏನಿಲ್ಲ. ಇನ್ನು ನಾಗಿರಿ ನಾಗಿಣಿರ್ವಂತ ಏನೋ ಕುಕ್ಕಣ್ಣವನಂತ ಬಂದ್ರೆ ಇಲ್ಲೂ ಕುಕ್ಕಂಡಿಲ್ಲ. ಎತ್ತೋದ ಎಲ್ಲೂ ಹೋಗ್ತಿರ್ಲಿಲ್ಲ. ನಾನು ಈ ನಡುವೆ ಅಲ್ಲಿ ನಮ್ಮ ಅಕ್ಕರ ಮಂತ ಒಂದಿಟ್ಟು ಬಿಜಿ ಇರೋದಕ್ಕೆ, ಅವರು ಸೈಟ್ ಅದು ಮಾರ್ಸಕ್ಕೆ ಒಂದಿಟ್ಟು ಬಿಜಿ ಇರೋದಕ್ಕೆ ಎಲ್ಲಿಗೆ ಹೋಗ್ಯವ್ರ ಏನೋ. ಹ್ಞೂ ಅಲ್ಲ ಎಲ್ಲಿಗೆ ಹೋಗ್ಯದನತ್ತಿ ಯಪ್ಪ. ಏನು ರಂಗಮ್ಮ, ಏನೋ ಯೋಚನೆ ಮಾಡ್ತಾ ಇದೆಯಲ್ಲ ದಾರಿ ನಿಂತ್ಕೊಂಡು? ಸುನಂದ, ನಮ್ಮ ಅಯ್ಯಪ್ಪನ ನೋಡ್ದೇನೆ ಹತ್ತೋತು ಅಂತ? ಏ ಇಲ್ಲಮ್ಮ, ನೋಡ್ಲಿಲ್ಲ. ಇವತ್ತಿನ ನಾಗಿಣಿನೂ ಇಲ್ಲ ಅಂತ ಪರದಾಡ್ತಿತ್ ಕಣ. ಹ್ಞೂ ಇವತ್ತಿನ ಎದ್ದಾಗಿಂದ ನಾನು ನಮ್ಮ ನಾಗಿಣಿನ ಅತ್ತ ಹೋಗ್ಯವಳೆ ಅಂತ ಪರದಾಡೋದು. ನಾನು ಎದ್ದಾಗ ಬಂದ ನಮ್ಮ ಅಕ್ಕರ ಮಂತಾಗೆ ಮನೆಗೆ ನಮ್ಮ ಅಕ್ಕರ ಮಂತಾಗೆ ಇರ್ತೀನಿ ಇವಾಗ. ಇತ್ತೀಚೆಗೆ ಇತ್ತೀಚೆಗೆ ನಮ್ಮ ಅಕ್ಕರ ಒಂದಿಟ್ಟು ಏನೋ ಸಮಸ್ಯೆ ಆಗಿತ್ತಲ್ಲ, ಅದಕ್ಕೆ ಅಕ್ಕರ ಮಂತಾಗೆ ಇರ್ತೀನಿ, ಊಟ ತಗೊಂಬಂದು ಕೊಟ್ಟು ಹೋಗ್ತಿದ್ದೆ. ಅಲ್ಗೂ ಎದ್ದಾಗ ಬಂದೆ, ಅತ್ತ ಹೋಗಿತ್ತು. ಅದಕ್ಕೆ ಏನೋ ಹೊರ್ಗಡೆಗೆ ಹೊರ್ಗಡೆಗೆ ಹೋಗ್ಯವನೇನಯ್ಯಪ್ಪ, ಬಿಡತ್ತ ಹೊರ್ಗಡೆಗೆ ಹೋಗಿ ಏನು ಬರ್ತಾನೇನೋ ಅಂತ ಊಟಕ್ಕೆ ಹೋಗಿದ್ದೆ, ಊಟನೂ ಉಂಡಿಲ್ಲ. ಅದಕ್ಕೆ ಬೈದಾತು. ಇಡತ್ತಾದ್ರೂ ಎತ್ತೋಗಿದ್ದಾನೆ ಮಾರಾಯ. ಬಂದು ಈಗ ನೋಡ್ತೀನಿ ಊಟನೂ ಹಂಗೆ ಐತೆ, ಮನೆ ಬಾಗ್ಲಗಳದು ಕಸ ಹೊಡೆದಿಲ್ಲ ಏನಿಲ್ಲ, ದಿನ ಕಸ ಪಸ ಹೊಡ್ಕೊಂಡಿರಾನು. ಎತ್ತೋದ್ನ ಏನೋ ಒಂದು ಗೊತ್ತಿಲ್ಲ ಕಣೆ ಸುನಂದ. ಇವತ್ತಿನೂ ಪರ್ದಾಡ್ತಿತ್ತು. ಹ್ಞೂ ನಮ್ಮ ನಾಗಿಣಿನೂ ಎತ್ತ ಹೋಗಿ ಅವಳೆ ಎದ್ದಾಗಿಂದ ಉಂಬಕ್ಕೆ ಬಂದಿಲ್ಲ ಅಂತ. ಹ್ಞೂ ಕೇಳು, ಏನೋ ನಾಗಿಣಿನೂ ನಿಮ್ಮ ಗಂಡ ಏನೋ ಎಸ್ಕೇಪ್ ಆಗಿದ್ದಾರೋ ಏನೋ ಏನೋ ಮಾತಾಡೋರು ಎಲ್ಲಾನು. ಅವ್ರು ಏನೋ ಇಬ್ರು ಜೊತೆಗೆ ಏನೋ ಹೋಗಿದ್ದಾರೋ ಏನೋ ಇಲ್ಗ ನಾನು. ಏ ಇಲ್ಲ ಮಾತಾಡಿಸ್ಬೇಡ ನಮ್ಮ ಅಯ್ಯಪ್ಪನ ಅಂತೇಳಿ ನಾಗಿಣಿಗೆ ಆಲೇ ವಾರ್ನಿಂಗ್ ಮಾಡಿದ್ದೆ. ಹಂಗಂದ್ರೆ ಮಾತಾಡೋಳ ಏನೋ ಬಿಡತ್ತ ಮಾತಾಡ್ತಾಳೆ ಅಂತ ಸುಮ್ಮನಾಗಿದ್ದೆ. ಏ ಅಂಥದ್ದೆಲ್ಲ ಏನಿಲ್ಲ, ನಮ್ಮ ಅಯ್ಯಪ್ಪ ಯಾಕ ನಾಗಿಣಿ ಕರ್ಕೊಂಡು ಹೋಗ್ತಾನೆ. ಹ್ಞೂ ನಾನು ಬಂಗಾರದಂತ ಹೆಂಡತಿ ಇರ್ಬೇಕಾದ್ರೆ. ಏ ಕರಿಯಕಯ್ಯ, ಏ ಕರಿಯಕಯ್ಯ, ಇವತ್ತು ಬಂತು ಸಣಿಂಗಜ್ಜಿ. ಸಣಿಂಗಜ್ಜಿ, ನಮ್ಮ ಅಯ್ಯಪ್ಪನ ನೋಡಿದೆ? ಇಲ್ಲಮ್ಮ, ನಿಮ್ಮ ಅಯ್ಯಪ್ಪನ ನಾನು ಯಾಕೆ ನೋಡೋಣ? ಹ್ಞೂ ಇಲ್ಲಮ್ಮ, ನಾನು ನೋಡಲಿಲ್ಲ. ಅವ್ನ ಯಾಕೆ ನೋಡೋಣ ನಾನು? ಏ ನೋಡ್ದೆ ಅಂದ್ರೆ ಅತ್ತಾಗನ ಓದ್ತೇನೆ ನೋಡ್ದೆ ಅಂತ ಕೇಳಿದ್ದು. ಹ್ಞೂ ನಮ್ಮ ಅಯ್ಯಪ್ಪನ ನೋಡ್ದೆ ಅಂದ್ರೆ ನೀನೇನೆ ನೋಡ್ಕೊಂಡು ಕೂಕಳಮ್ಮ ನಮ್ಮ ಅಯ್ಯಪ್ಪನ ಅಂತ ಹೇಳಲಿಲ್ಲ. ನೀನು ಹ್ಞೂ ನೀನು ಯಾಕೆ ಹಿಂಗೆ ಮಾತಾಡ್ತೀಯ? ಅಲ್ಲ ನೀನು ಮಾತಾಡಿದ್ದಂಗಿತ್ತು ಕಣೆ ರಂಗಮ್ಮ. ಯಾತಾಗನ ಹೋದ್ನೆ ನಮ್ಮ ಅಯ್ಯಪ್ಪ ನೋಡ್ದೆ ಅಂತಮ್ಮನ ಸಣಿಂಗಜ್ಜಿ ನಮ್ಮ ಅಯ್ಯಪ್ಪ ನೋಡ್ದೆ ಅಂತಂದೆ ನೀನು. ಹ್ಞೂ ನಾನು ಅದಕ್ಕೆ ಅವ್ನ ಯಾಕೆ ನೋಡ್ತಾ ಕುಕ್ಕಮ್ಮನ ಅಂತ ಅಂದೆ. ಇಲ್ಲ ಕಣೆ ಸಣ್ಣಿಂಗಮ್ಮ, ನಮ್ಮ ನಾಗಿಣಿ ಬಂದೇ ಇಲ್ಲ. ಹ್ಞೂ ಅದಕ್ಕೆ ನಾನು ನೀನೇನೋ ಅತ್ಲಾಗ ಬಂದರೆ ಏಳು ಅಂತ ಏಳು ಬಂದಿದ್ದೆ. ನಾನು ನೋಡಿದೆ, ಬಂದಿಲ್ಲ ಅತ್ಲಾಗೆಲ್ಲನ. ಏ ಇಲ್ಲಮ್ಮ, ಎಲ್ಲೂ ಬಂದಿಲ್ಲ, ಅಲ್ಲೆಲ್ಲೆಲ್ಲೂ ಬಂದಿಲ್ಲ. ಹ್ಞೂ ರಂಗಿ ಗಂಡನೂ ಇಲ್ವಂತೆ, ಮಾಂತಿನೂ ನಿನ್ನ ಮಗಳು ಇಬ್ಬರು ಇಲ್ಲ ಅಂದ್ರಿ. ಹಂಗಾರೆ ಇಬ್ರು ಎಲ್ಲ ಎಸ್ಕೇಪ್ ಆಗ್ಯಾರಮ್ಮ. ಏ ನಮ್ಮ ಅಯ್ಯಪ್ಪನ ಜೊತೆ ಯಾಕೆ ಹೋಗ್ತಾಳ ಅವಳು? ಹ್ಞೂ ತಗಿ, ನಮ್ಮ ಅಯ್ಯಪ್ಪ ಕರ್ಕೊಂಡು ಹೋಗ್ತಾನ ಅವನು ಅವಳನ್ನ? ಕರ್ಕೊಂಡು ಹೋಗಲ್ಲ. ಇಲ್ಲ, ಎಲ್ಲರೂ ಹಂಗೆ ಅಂತಿದ್ರು ರಂಗಮ್ಮ. ಹ್ಞೂ ನಿಮ್ಮ ಅಯ್ಯಪ್ಪ ನಾಗಿಣಿ ನಿಕ್ಕೊಂಡವನೇ, ಅದಕ್ಕೇನೆ ದುಡ್ಡು ಕಾಸು ಇರೋದಕ್ಕೆ ಅವಳನ್ನ ಕರ್ಕೊಂಡು ಹೋಗಿ ಅತ್ಲಾಗ ಅದೇ ಹೋಗಿರ್ಬೇಕು ಅಂತ ಎಲ್ಲ ಮಾತಾಡೋರು. ಹ್ಞೂ ರಂಗಿತಾಗ ಯಾತ ಇಲ್ಲ, ಅದಕ್ಕೇನೆ ರಂಗಿ ಬೇರೆ ಬಿಟ್ಟು ಅವ್ರ ಅಕ್ಕರ ಮನೆಗೆ ಇದ್ದಾಳೆ. ಅಯ್ಯಪ್ಪನ ಪಾಪ ಅವನು ಎಂದೂ ರಂಗಮ್ಮನ ಬಿಟ್ಟು ಜೊತೆಗೆ ಕುಕ್ಕೊಂಡು ಬರೋ ಜೊತೆಗೆ ಇರೋರು. ಅದಕ್ಕೆ ಏಳು ಇವಾಗ ಬಿಟ್ಟು ಅವ್ರ ಅಕ್ಕರ ಮನೆಗೆ ಇದ್ದಾಳೆ. ಅದಕ್ಕೆ ಅವನು ಸೆಕೆಂಡ್ ಸೆಟಪ್ ನಾಗಿಣನ್ ಮಾಡ್ಕೊಂಡು ಅದೇ ಕರ್ಕೊಂಡು ಹೋಗ್ಯವನೆ ಅಂತ ಮಾತಾಡಾರಮ್ಮ. ಅಲ್ಲ ನೋಡಿ, ನಿನ್ನ ಗಂಡ ಹಿಂಗೆ ಮಾಡೋದ್ರಂಗಮ್ಮ. ಏನೋ ಬಿಡು, ನಾನು ಗೊತ್ತಾನೆ ಏನೋ ವಿಶ್ವಾಸದಾಗ ಇದನ್ನು ಮಾತಾಡಿಸ್ತಾನೆ ಅನ್ಕೊಂಡಿದ್ದೆ. ಹ್ಞೂ ನನ್ನ ಮಗಳನ್ನ ಕರ್ಕೊಂಡು ಹೋಗಿ ಅತ್ತ ಅದೇ ಹೋಗ್ಯವನಲ್ಲಿ. ಹ್ಞೂ ಅವಳಿಗೇನು ಬಂದಿತ್ತು ಈ ಸುಮ್ಕಿದ್ದಿ ಈಗ ಅಂತ ಕರ್ಕೊಂಡು ಅದೇ ಹೋಗ್ಯವಳೆ. ಅಲ್ಲ ಅವಳಿಗೇನು ಬಂದಿತ್ತೆ? ಹೇ ಇಲ್ಲ ಹೇಳು, ನಮ್ಮ ಅಯ್ಯಪ್ಪ ಆತ ಕರ್ಕೊಂಡು ಹೋದ. ನಮ್ಮ ಅಯ್ಯಪ್ಪಗೆ ನನ್ನ ಮೇಲೆ ಜೀವ ಹ್ಞೂ ರಂಗು ರಂಗು ಅಂತ ನಾನು ಬಿಟ್ಟವ್ರಿಗಾಗಲ್ಲ ಮಯ್ಯಪ್ಪ. ಹ್ಞೂ ನಾನು ಅದಕ್ಕೆ ಮತ್ತು ನಾನು ಎಲ್ಲಿಗೂ ಕೆಲ್ಸಕ್ಕೆ ಹೋಗಿದ್ರಟೆ ನನ್ನ ಮಗ್ಳಾಗ ನೀನು ಇರಪ್ಪ ಅಂತ ಮಗ್ಳಾಗೆ ಕೊಂಡ್ರಿಸ್ಕೊಂತಿದ್ದೆ. ನಾವಿಬ್ಬರು ಜೊತೆಗೆ ಉಣ್ತಿದ್ವಿ, ಯಾವಾಗಲೂ ನಾವು ಜೊತೆಗೆ ಇರ್ತಿದ್ವಿ, ಎಲ್ಲಿಗೋದ್ರು ನಾವು ಜೊತೆಗೆ ಹೋಗ್ತಿದ್ವಿ. ನಮ್ಮ ಅಕ್ಕ ಬಂದಿಟ್ಟು ಏನೋ ಸಮಸ್ಯೆ ಆಗಿತ್ತು, ಅದಕ್ಕೋಸ್ಕರ ನಾವಲ್ಲಿ ಉಳ್ಕೊಂಡಿದ್ದಷ್ಟೇನೆ. ಹ್ಞೂ ನಾವೇನೇನಿಗಳಮ್ಮ ಯಾತನು ನಮ್ಮ ಅಯ್ಯಪ್ಪಗೆ ದ್ರೋಹ ಮಾಡ್ತಿರ್ಲಿಲ್ಲ. ದುಡಿಲಿಲ್ಲ ಅಂದರೂ ನಾನು ಹಂಗೆ ಒಂಬಾಕಿಕ್ತಿದ್ದೆ. ಏ ಅಂದರೆ ಅಲ್ಲೂ ಯಾರೋ ಮಾತಾಡ್ತಿದ್ರು ರೋಡ್ನಾಗ. ಹ್ಞೂ ಎಲ್ಲನ ನಾಗಿಣಿ ಮಾಂತಿನ ಕರ್ಕೊಂಡು ಹೋಗ್ಯವಳೆ ಅಂತ ಮಾತಾಡೋರು. ದುಡ್ಡೈತೆ ಮಸ್ತ ಕಾಸೈತೆ ರಂಗಮ್ಮ, ಅವಳನ್ನೇನೋ ಮದುವೆ ಆಗ್ಯವನೆ ಅಂದರೆ ಅಷ್ಟೇ, ನಿನ್ನೇನು ಬಿಸಾಕ್ಬಿಡ್ತಾನೆ ನಿನ್ನ ಗಂಡ. ಹ್ಞೂ ಅಯ್ಯಪ್ಪ ದೇವ್ರೆ, ಅಂದರೆ ಚೆನ್ನಾಗಿರುತ್ತೆ ಜೋಡಿ ಮಾತ್ರ ಸೂಪರಾಗಿರುತ್ತೆ ಕಣೆ. ಹ್ಞೂ ಚೆನ್ನಾಗಿರುತ್ತೆ. ಏ ಹೇಳು ಸಣ್ಣಿಂಗಜ್ಜಿ, ನೀನು ಯಾತಕ್ಕೆ ಹಂಗೆ ಮಾತಾಡ್ತೀಯ? ನಾನು ನಮ್ಮ ಅಯ್ಯಪ್ಪ ಎಲ್ಲ ಹೋಗ್ಯಾನೆಂಬ ಟೆನ್ಷನ್ ಆಗಿದ್ರೆ ನೀನೊಬ್ಳು. ಹ್ಞೂ ಏನಪ್ಪ ಯೋಯ್ ಮಾಂತು ಮಾಂತು ಎಲ್ಲೈತ ಏನೋ ನಮ್ಮ ಮಾಂತು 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 ಎಲ್ಲದಿಯಾ? ಮಾಂತು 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 ಮಾಂತಪ್ಪ, ಏ ಮಾಂತು ಮಾಂತಪ್ಪ ಮಾಂತಪ್ಪ ಮಾಂತೇಶು ಎಲ್ಲದಿಯಾ ಮಾಂತ ಬಂಗಾರ? ಬಾರಪ್ಪ. ಏಳ ದಿನ ಬಂದು ಕುಕ್ಕರಿಸ್ಕಮ್ಮ, ನಾನೇನೋ ಬಿಡು ವಿಶ್ವಾಸಕ್ಕೆ ಬರ್ತಾನೆ ಅಂತ ತಿಳ್ಕೊಂಡಿದ್ದೆ. ಹ್ಞೂ ಆಗೋಲ್ಲ ಹಿಂಗೆ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಅಲ್ಲ ನೋಡು, ಏನೋ ಬಿಡತ್ತ ಬತ್ತಾನೆ ಅಂತಂದ್ರೆ ಏ ಬಿಡತ್ತ. ಹ್ಞೂ ಏನು ಎಲ್ಲಿ ಹೋಗ್ಯಾವಳ ಏನೋ ಬತ್ತಾಳದಿಲ್ಲ. ಹ್ಞೂ ಇವನು ಎಲ್ಲ ಹೋಗಿರ್ತಾನ ಅವ್ನು ತಿಕ್ಲಿ ಮಾಂತಿ ಎಲ್ಲ ಹೋಗಿರ್ತಾನೆ. ಇವಳು ಹುಡ್ಕಾಡ್ತಾಳೆ. ತಡಿಯಮ್ಮದಿಲ್ಲ ಅಲ್ಲೇನೇನೋ ನೋಡ್ತೀನಿ, ಅವನೇನೋ ಸಿಕ್ಕಿದ್ನ ಏನೋ ಮಾಂತು ಮಾಂತು ಅಂತ ಉಳ್ಕಾಳು. ಅವನಿದ್ರೆ ಬಿಡತ್ತ ಹೋಗ್ಯಾವಳೆ, ಯಾವ್ದನು ನಮ್ಮ ಊರಿ ಪರಿ ಹೋಗ್ಯಾಳೆ ಅನ್ಬೋದು. ಅವನು ಸಿಗ್ಲಿಲ್ಲ ಅಂದ್ರೆ ಇಬ್ರು ಎಸ್ಕೇಪ್ ಆಗ್ಯಾವಳೆ ಅಂದ್ರೆ ಇಬ್ರು ಅವಳೆ ಎಲ್ಲ ಹೋಗ್ಯಾವ್ರೆ. ಏನೋ ಸಣ್ಣಿಂಗಜ್ಜಿ ಮಾಂತಿಗೂ ನಾಗಿನಿಗೂ ಏನೋ ಸಂಬಂಧ ಇತ್ತಂತಲೇ ಎಲ್ಲರೂ ಹಂಗೆ ಮಾತಾಡ್ತಾರಮ್ಮ. ಹೂನೇ ಯಾವಾಗಲೂ ಬರೀ ಹಿಂಗೆ ಬಂದು ಕುಕ್ಕಮ್ಮನಲ್ಲ, ಮತ್ತೆ ದುಡ್ಡು ಕಾಸು ಮಸ್ತಾಗಿತ್ತಲ್ಲ, ಒಡವೆ ಪಡವೆ ಎಲ್ಲ ಮಸ್ತ ಮಾಡಿಸ್ಕೊಂಡವಳಲ್ಲ ಅವಳು. ಎಲ್ಲನ ನೋಡ್ಕೊಳವ್ನಿ, ನೋಡ್ಕೊಳಕ್ಕೆ ಕರ್ಕಣ ಏನು ಮದ್ವೆ ಆಗಕ್ಕೆ. ಹ್ಞೂ ಎಲ್ಲರೂ ಎಸ್ಕೇಪ್ ಆಗಿ ಅವ್ನು ಕರ್ಕೊಂಡು ನೋಡಂಗಿ ಬೇರೆಯವ್ರ ಅಕ್ಕರ ಮಂತಾಗೆ ಯಾತ್ಕೋ ಇದ್ಕೋ ಸೆಲ್ಲ ಪುಲ್ಲಕ್ಕ ಅನ್ಕೊಂಡು ಓಡಾಡ್ಕೊಂಡಿದ್ಲ. ಅದಕ್ಕೇನೆ ಕರ್ಕೊಂಡು ಎದ್ದು ಬಿಟ್ಟವನಿ. ಹ್ಞೂ ಯಾತೋದ್ನ ಏನೋ ನಾಗಿಣಿ ಕರ್ಕೊಂಡು, ನಾಗಿಣಿ ನಾಗಿಣಿ ಹ್ಞೂ ನಾಗಿಣಿ ಎಲ್ಲಿ ಗೊತ್ತಾ ಬುಸ್ಕುಟ್ಕೊಂಡು. ಹ್ಞೂ ಇದು ಮಾಂತು ಅದು ನಾಗು ಹ್ಞೂ ಚೆನ್ನಾಗೈತಮ್ಮ. ಹ್ಞೂ ಬುಸ್ಕುಟ್ಕೊಂಡು ಎಲ್ಲಿ ಗೊತ್ತಾ ನಾಗಿಣಿ. ಹ್ಞೂ ನಾಗಿಣಿ ನಾಗಿಣಿ ಅಂತ ಹಂಗೇನೆ. ಹ್ಞೂ ನನ್ನ ಮದುವೆ ಆಗಲ್ಲಕ್ಕ ಅಂಬಳು, ಇವಾಗ ಹೆಂಗಾದ್ಲು ಮತ್ತೆ? ಯಾಗ್ಯಾಳೆ ಬಿಟ್ಟವಳ ಹೆಂಗೆ ನೋಡಂತಾಣಿ. ಹ್ಞೂ ಎದ್ದಾಗಿಂದ ಅವನು ಇಲ್ಲಿ ಮಂಚೆ ಊಟ ತಂದಿಕ್ಕೆ ಹೋಗಾಳೆ ಅಂತೆ. ಅಂದರೆ ಜೊತೆಗಿರಳು ಅವ್ನಿಂತ ನಂಬ್ತಾನೆ ಅವಳಿಗೆ ಅವನ್ನ ಎಲ್ಗೂ ಕಳಿಸ್ತಿರ್ಲಿಲ್ಲ. ಹ್ಞೂ ಎಲ್ಗೂ ಕಳಿಸ್ತಿರ್ಲಿಲ್ಲ, ಎಲ್ಗೂ ಹ್ಞೂ ಎಲ್ಗ ಹೋದ್ರು ಜೊತೆಗೆ ಹೋಗಾರು. ಅದಕ್ಕೇನೆ ನೋಡಿ ಅಕ್ಕರ ಅಂತ ಒಂದೆರಡು ಸೈಜಿನ ದುಡ್ಡು ಪಡ್ಡು ಸಿಗುತ್ತೆ ಅಂತೇಳಿ ಹೋಗಕ್ಕೆ ನಿಂತ್ಕೊಂಡ್ಲ. ಅದಕ್ಕೆ ಇವನು ನಾಗೇನು ಹಿಡ್ಕೊಂಡ.
ಹ್ಞೂ, ನಾಗಿಣಿ ಇಟ್ಕೊಂಡಿದ್ನಿ ಹೇಳಮ್ಮ, ನನಗೂ ಗೊತ್ತಿತ್ತು. ನಾನೊಂದಿನ ಬಂದೆ, ಇಲ್ಲೇ ಮುತ್ತು ಕೊಡಕ್ಕೆ ಹೋಗ್ತಾನೆ, ಇಲ್ಲೇ ಹೊರಗೆ ಕೂತ್ಕೊಂಡಿದ್ರು. ಇಲ್ಲಿ ನೋಡಿ, ಇಲ್ಲಿ ಹೊರಗೆ ಮುತ್ತು ಕೊಡಕ್ಕೆ ಹೋಗಿದ್ದೆ. ನನಗೆ ನೋಡಿ ನಗಲೇ ನಗು. ನೀನು ಯಾಕೆ ನೋಡಕ್ಕೆ ಹೋಗಿದ್ದೆ? ಅವನು ಮುತ್ತು ಕೊಡೋದ? ಇಲ್ಲಿ ಯಾರು ಇರಲಿಲ್ಲ ಅಲ್ಲಿ ಮಧ್ಯಾಹ್ನ ಹೊತ್ನಾಗ ಇಲ್ಲಿ ಕುಕ್ಕೊಂಡಿದ್ರು. ಇಲ್ಲಿ ಅವಳು ಅಲ್ಲಿ ಮ್ಯಾಕ್ ಕುಕ್ಕೊಂಡಿದ್ಲು, ಅವನಲ್ಲಿ ಕೆಳಗೆ ಕುಕ್ಕೊಂಡಿದ್ದ. ಹ್ಞೂ, ಮಾತಾಡ್ತಿದ್ರು. ಹ್ಞೂ, ಹಿಂಗೇನೆ ನಾನು ಬಂದೆ, ಯಾರು ಇಲ್ಲ ಅನ್ಕೊಬಿಟ್ಟಾರ ಅವರು. ಹ್ಞೂ, ಒಳಗೆ ಒಜ್ಜಿದ್ಲೇನ ತಿರ್ಗ ಆಮೇಲೆ ರಮ್ಮ ನೋಡ್ತಾಳೆ ಅಂತ ಇಲ್ಲೇ ಕುಕ್ಕಣ ಮಾತಾಡ್ತಾನೆ. ಆ ಅಜ್ಜಿ ಒಳಗಿರಾಳಲ್ಲ ಯಾವಾಗಲೂ, ಮೊದಲೇ ಅವಳು ಕಿವಿ ಒಂದಿಟ್ಟು ಕಮ್ಮಿ ಅಲ್ಲ, ಅದಕ್ಕೆ ಮಾತಾಡ್ತಿರ್ತಾರೆ ಇಬ್ರು. ಇಲ್ಲೇ ಕುಕ್ಕೊಂಡು ಇಲ್ಲಿ ಹೊರಗೆ ಕುಕ್ಕೊಂಡು ಮಾತಾಡಾರ. ನಾನು ಬಂದೆ ಪುಸುಕ್ಕನ್ ಬಂದು ನಾನು ನನ್ಗೆ ನಗು ನಗು. ನಾನು ಯಾಕನ ನೋಡಿದ್ನ ಏನೋ ಅಮ್ಮಂಗೆ ಬಿಡ್ತು. ಹ್ಞೂ ಕಣೆ, ನಾಗೇಣಿ ನಿಕ್ಕೊಂಡಿದ್ದ ಅವ್ನು ಮಾಂತೆ ಅವರೆಲ್ಲ ಹೋಗಿ ಅವ್ರೆ. ಅಯ್ಯಪ್ಪ, ರಂಗಮ್ಗೇನೋ ಅವಳು ಮಾಂತಿ ಜೊತೆಗೆ ಹೋಗ್ಯವನೆ ಅಂತ ಏನಾನ ಗೊತ್ತಾಗ್ಬಿಟ್ರೆ ಏನಿಲ್ಲ. ಇವಳಿಂದ ರಂಗಿ ರಾಮ ರಾಮ ರಾಮ, ಇವಳು ಬಜಾರಿ ಊಟ ಬಜಾರಿ ನನ್ನ ಮನೆ. ಅಯ್ಯಪ್ಪ, ಏನಾಗುತ್ತೋ ಏನಪ್ಪ ಅಲ್ವಿ, ಇದು ಒಳ್ಳೆ ಚೆನ್ನಾಗೈತೆ ಕಾಣ. ಅಯ್ಯೋ ದೇವರಲ್ಲ, ಇವಳು ಈ ನನ್ನ ಮುದ್ದೆ ತಕ್ಕ ಮದುವೆ ಆಗ್ದಂಗೆ ಹಂಗಿದ್ಲು. ಈಗ ವಯಸ್ಸು ಹೋದ್ಮೇಲೆ ಈಗ ಮಾಂತಿ ಜೊತೆಗೆ ಹೋಗಿ ಮದುವೆ ಆಗಕ್ಕೆ ಹೋಗ್ಯವಳಲ್ಲ, ಇವಳ್ದು ಅಂತ ಹಣೆ ಬಾರ. ನಾವಿನ್ನೆಲ್ಲಿ ಒಂದು ಏಳು ದಿನ ಮದುವೆ ಅಂತ ಅಂದ್ಕೊಂಡಿದ್ವಿ. ಹ್ಞೂ, ಯಾಕೆ ಇವಳು ಹಿಂಗೆ ಮಾಡ್ತಾ ಇದ್ದಾಳೆ? ಏ, ಇವಳು ಆಗಬಾರ್ದು ಅಂತಿದ್ಲು. ಈಗ ಗಿರ್ಜಿಂಬೆ ನೋಡಿ ಹೇಳಲ್ಲ, ಅದಕ್ಕೆ ಗಿರ್ಜಿಂಬೆ ನೋಡಿ ಮದುವೆ ಆದ್ಲಲ್ಲ ಗಿರ್ಜಿಂಬೆ, ಅದಕ್ಕೆ ಅವಳು ನೋಡಿ ಇವಾಗ ಇವಳು ಮದುವೆ ಆಗಕ್ಕೆ ಹೋಗ್ತಿರೋದು. ಹ್ಞೂ, ಗಿರ್ಜಿಂಬೆ ಮ್ಯಾಗಲೆ ಪೈಪೋಟಿಗೆ ಹೋಗ್ಯವಳೆ. ಹ್ಞೂ, ಗಿರ್ಜಿಂಬೆ ಕೆಂಪಿ ಅಲ್ಲ ಅಂದರು ನಾನೇನು ಅವ್ರಿಗೇನೇನು ಕಮ್ಮಿ ಇಲ್ಲ ಅಂತೇಳಿ ಇವಳು ಮದುವೆ ಆಗಕ್ಕೆ ಹೋಗ್ಯಾವ. ಹ್ಞೂ, ಆಗ್ಯಾಳ ಆಗ್ಯಾಳ ಬಿಡು. ನೋಡಿದ್ರಲ್ಲ ವೀಕ್ಷಕರ, ಹಂಗೆ ಗಂಡ ನಾಗಿಣಿ ಜೊತೆ ಎಸ್ಕೇಪ್ ಆಗಿದ್ದಾನೆ. ಎಲ್ಗೋ ಏನೋ ಏನೋ ಎತ್ತ ಅಂತ ಹೇಳಿ ಗೊತ್ತೇ ಇಲ್ಲ. ಇವಾಗ ರಂಗಮ್ಗೆ ಏನೋ ಗೊತ್ತಾಗ್ಬಿಟ್ರೆ ರಂಗಿಗೂ ಇವಾಗ ಸರಿಯಾಗಿ ಆಗುತ್ತೆ. ಹ್ಞೂ, ಅಂದರೆ ಬೋಲ್ ಮ್ಯಾರಿತಾ ಇದ್ಲು, ಅವಳಿಗೂ ಸರಿಯಾಗಿ ಆದಂಗೆ ಆಗುತ್ತೆ. ಅವಳಿಗೂ ಬುದ್ಧಿ ಕಲಿಸ್ಬೇಕಂದ್ರೆ ನಾಗಿಣಿ ಇದ್ದಿದ್ದು ಬೇಡ, ನಾಗಿಣಿ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ ಆಗ್ಬಿಟ್ರೆ ರಂಗಿಗೆ. ಹ್ಞೂ ಹ್ಞೂ ಇನ್ನು ಹುಡುಕ್ತಾ ಇದ್ದಾರೆ ಎದ್ದಾಗಿಂದ ಇಬ್ಬರು ನಾಗಿಣಿನೂ ಮಾಂತಿ ಇಲ್ಲ, ಇಬ್ಬರು ಎಸ್ಕೇಪ್ ಆಗ್ಯವ್ರೆ ಅಂತ ಅನ್ಕೊಂಡವ್ರೆ. ನೋಡ್ಬೇಕಾದೆಲ್ಲ ಇನ್ನು ಏನೇನಾಗುತ್ತೋ ಏನೋ ನೋಡ್ತಾ ಇರ್ರಿ. ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.